ಆನೇಕಲ್ ಪುರಸಭೆ ಸಮಸ್ತ ನಾಗರಿಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಯುಗಾದಿ ಹಬ್ಬ ಎಲ್ಲರಿಗೂ ಸಿಹಿ ಉಂಟು ಮಾಡಲಿ ಅಂತೇಳಿ ಕೋರ್ಕೊಳ್ಳುತ್ತೇನೆ. ಅದೇ ರೀತಿ ನೀವೇನೀಗ ಕೇಳಿದ್ದೀರ ಬೀದಿ ಬದಿ ವ್ಯಾಪಾರಸ್ಥರಿಗೆ, ಈಗ ಅಲ್ಲಿ ಆ ತಾಲೂಕು ಆಫೀಸ್ ಮುಂದೆ ಇರೋವಂಥ ಇದಕ್ಕೆ ಅಲ್ಲಿ ಹಾಕ್ಕೊಂಡಿದ್ದಾರೆ, ಬೀದಿ ಬದಿ ವ್ಯಾಪಾರ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ಲ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತಿದೆ, ಟ್ರಾಫಿಕ್ಕಿಗೆ ತೊಂದರೆ ಆಗ್ತಿದೆ ವಾಹನಗಳಿಗೆ. ಅದಕ್ಕೆ ಅವ್ರಿಗೆ ಸಂತೆ ನಲ್ಲಿ ಜಾಗ ತೋರಿಸಿದ್ದೀವಿ, ಅಲ್ಲಿ ಹಾಕ್ಕೊಳಕ್ಕೆ ಕೇಳಿದ್ದೀವಿ. ಅವ್ರ ಹಬ್ಬದವರೆಗೂ ಟೈಮ್ ಕೇಳಿದ್ದಾರೆ. ಯುಗಾದಿ ಹಬ್ಬ ಆದಮೇಲೆ ಅವರೆಲ್ಲ ಶಿಫ್ಟ್ ಮಾಡ್ಕೊತಾರೆ. ಅಲ್ಲಿನ ಟ್ರಾಫಿಕ್ ಸಮಸ್ಯೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತೇಳಿ ನಾವು ಈ- ಈ ರೀತಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಆ, ನಮ್ಮಲ್ಲಿ ಈಗ ನೆನ್ ಸಂತೆ ಸಂತೆ ವಾರದ ಸಂತೆ ಮತ್ತು ದಿನವಹಿ ಸಂತೆ ಮ- ಇದು ಮತ್ತು ಎಳ್ನೀರು ಇವ್ರದ್ದು ಕಲೆಕ್ಷನ್ದು ಇದು ನಾವು ಹರಾಜು ಕೂಗಿದ್ವಿ. ಹರಾಜಲ್ಲಿ ಕೆಲವರೆಲ್ಲ ಭಾಗವಹಿಸಿದರು. ಆದರೆ ದಿನವಹಿ ಸ ಕಲೆಕ್ಷನ್ ಇದರಲ್ಲಿ ಹತ್ತು ಲಕ್ಷ ಹತ್ತು ಸಾವಿರಕ್ಕೆ ಹೋಯಿತು. ಅದಕ್ಕೆ ನಾವು ಅದನ್ನು ಕ್ಯಾನ್ಸಲ್ ಮಾಡಿ ಮುಂದಿನ ಐದನೇ ತಾರೀಕಿಗೆ ದಿನಾಂಕ ಫಿಕ್ಸ್ ಮಾಡಿದ್ದೀವಿ. ಅದೇ ರೀತಿ ವಾರದ ಸಂತೆ ಎರಡು ಲಕ್ಷ ಚಿಲ್ಲರೆ ಹೋಯಿತು, ಹೋದ ವರ್ಷಕ್ಕಿಂತ ಜಾಸ್ತಿ ಹೋಗಿತ್ತು. ಅದರಿಂದ ಅದನ್ನು ನವೀನ್ ಅನ್ನೋರಿಗೆ ಆಗಿದೆ. ಅದೇ ರೀತಿ ಎಳ್ನೀರ್ದು ಇದಕ್ಕೆ ಕರೆದ್ವಿ, ಅದಕ್ಕೆ ಯಾರೂ ಭಾಗವಹಿಸಿಲ್ಲ. ಅದರಿಂದ ಅದನ್ನು ಐದನೇ ತಾರೀಕಿಗೆ ಮುಂದೂಡಿದ್ದೀವಿ.
ಮತ್ತು ಈಗ ಏನು ಅಕಸ್ಮಾತ್ ಅವರು ಡಿ ಡಿ ವಾಪಸ್ ತೊಗೊಂಡಿಲ್ಲ ಅಂದರೆ ಏನು ಮಾಡ್ತೀರಾ ಸರ್?
ಇಲ್ಲ, ಡಿ ಡಿ ವಾಪಸ್ ತೊಗೊಳಲ್ಲ ಅಂತ ನಾವು ಮಾಹಿತಿ ಬಂದಿದೆ. ಅದಕ್ಕೆ ನಾವು ಅವ್ರಿಗೆ ನ- ಅವ್ರದ್ದು ಮನೆ ಅಡ್ರೆಸ್ ಇದೆ, ಆ ಅಡ್ರೆಸ್ಸಿಗೆ ನಾವು ನೋಟಿಸ್ ಕಳಿಸ್ತೀವಿ, ಏಳು ದಿನದಲ್ಲಿ ಬಂದು ಡಿ ಡಿನ ವಾಪಸ್ ತೊಗೊಳ್ಳಿ ಅಂತೇಳಿ. ಅದು ನೀವು ಅವ್ರೇನಾದರೂ ಡಿ ಡಿನ ವಾಪಸ್ ತೊಗೊಳ್ಳಿಲ್ಲ ಅಂದಾಗ ಅದನ್ನು ಪುರಸಭೆ ಮುಟ್ಟುಗೋಲು ಹಾಕ್ಕೊಂಡು ಪುರಸಭೆ ಮುಖ್ಯಾಧಿಕಾರಿ ಖಾತೆಗೆ ಅದು ಜಮಾ ಮಾಡ್ಕೊತೀವಿ. ಅದು ಮುಂದಿನ ಆಗುಹೋಗುಗಳಿಗೆ ಸಿವಿಲ್ ವ್ಯಾಜ್ಯಗಳಿಗೆ ಅದೆಲ್ಲ ನಾವು ಜವಾಬ್ದಾರ ಆಗಿರಲ್ಲ ಅಂತಲೇ ನೋಟಿಸಲ್ಲಿ ಅವ್ರಿಗೆ ನೋಟಿಸ್ ಇದು ಮಾಡ್ತೀವಿ.
ಹಾಂ, ಓಕೆ ಓಕೆ ಸರ್.